ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ನವೆಂಬರ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ S S P YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಒತ್ತಿ. ಮುಂದೆ ಬರ್ತಕ್ಕಂತಹ ಧಾರ್ಮಿಕ ವಿಷಯಗಳು ಹಾಗೂ ದ್ವಾದಶ ರಾಶಿಗಳ ಭವಿಷ್ಯಗಳು ನಿಮಗೆ ತಲುಪುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಮೇ ಸಿಂಹರಾಶಿಯವರ ಈ ಒಂದು ನವೆಂಬರ್ ತಿಂಗಳ ಭವಿಷ್ಯದ ಬಗ್ಗೆ ಹೇಳೋದಾದರೆ, ನಿಮಗೆ ಸಿಂಹರಾಶಿಯವರಿಗೆ ಈ ಅಷ್ಟಮ ಶನಿ ಏನು ನಿಮಗೆ ಕಾಡ್ತಾ ಇದೆಯಲ್ಲ, ಒಂದು ತಿಂಗಳು ಚೆನ್ನಾಗಿರುತ್ತೆ, ಒಂದು ಹತ್ತು ದಿನ ಚೆನ್ನಾಗಿರುತ್ತೆ, ಐದು ದಿನ ಮತ್ತೆ ಆ ಕಡೆ ಹೋಗುತ್ತೆ, ಐದು ದಿನ ಮತ್ತೆ ಮಾಮೂಲಾಗಿರುತ್ತೆ, ಮತ್ತೆ ಐದು ದಿನ ಕಠಿಣ ಸವಾಲುಗಳು, ಮತ್ತೆ ಐದು ದಿನ ಚೆನ್ನಾಗಿ, ಇದೆಲ್ಲವೂ ನಡೀತಾನೇ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಏಪ್ರಿಲ್ ನಿಂತರೆ ಈ ಒಂದು ಅಕ್ಟೋಬರ್ ಮೂವತ್ತೊಂದರವರೆಗೂ. ಆದರೆ ನವಂಬರಲ್ಲಿ ಒಂದಿಷ್ಟು ಬದಲಾವಣೆಗಳು ನೀವು ಕೂಡ ಕಾಣ್ತೀರ. ಮೇಷ ಯಾರೋ ಸಿಂಹರಾಶಿಯವರು. ಅಂದರೆ ಇಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿಯ ಬದಲಾವಣೆ ಅಂತ ಹೇಳಿದರೆ, ಈ ಕಳೆದ ಒಂದು April, May, June, July, August, September, October ಈ ಒಂದು ಐದಾರು ತಿಂಗಳು ಏನು ನಿಮಗೆ ತೊಂದರೆಗಳು ಸಿಕ್ಕಾಕೊಂಡಿದ್ದೀರಾ, ಸಮಸ್ಯೆಗಳು ಏನು ಎದುರಿಸ್ತಾ ಇದ್ದೀರಾ, ಅದೆಲ್ಲವನ್ನು ನೀವು ಅಕ್ಟೋಬರ್ ತಿಂಗಳಲ್ಲಿ ಒಂದು ರೀತಿಯಲ್ಲಿ ಡೈರಿ ಬರೆದ ರೀತಿಯಲ್ಲಿ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ, ಹೋಗ್ತಾ ಇಲ್ಲ ಅದು. ಒಂದ ಮೊದಲನೇ ಭಾರ ಸಾಲ, ಎರಡನೇ ಭಾರ ಸಂಬಂಧ, ಮೂರನೇ ಭಾರ ಖರ್ಚುಗಳು. ಸಾಲ, ಸಂಬಂಧ, ಖರ್ಚುಗಳು ಈ ಮೂರು ನಿಮ್ಮನ್ನು ತುಂಬ ಚಟ್ನಿ ರುಬ್ಬಿದಂಗೆ ರುಬ್ಬುತ್ತಾ ಇದೆ. ತುಂಬ ತೊಂದರೆ ಅಂದರೆ ಯಾವ ರೀತಿ ಅಂದರೆ, ಮಿಕ್ಸಿಗೆ ಹಾಕಿದರೆ ಎಷ್ಟು ಸಣ್ಣಗಾಗಿದ್ರೆ ಹಂಗೆ ಸಣ್ಣಗಾಗ್ಬಿಟ್ಟಿದ್ದೀರ. ದೇಹ ಬಲಿಷ್ಠವಾಗಿದ್ರೂ ಈ ಕಳೆದ ಐದಾರು ತಿಂಗಳಲ್ಲಿ ತುಂಬ ಭಾರ ಇಳಿಸ್ಕೊಂಡಿದ್ದೀರ. ಅದು ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿಯೂ ಆಗಿರ್ಬೋದು. ತುಂಬ ಸಜ್ಜನರು ಮೆಸೇಜ್ ಹಾಕಿದ್ದೀರಾ, ಗುರುಗಳೇ ನೀವು ಅಷ್ಟಮ ಶನಿಗೆ ತಿಳಿಸಿಕೊಟ್ಟಂಥ ಪರಿಹಾರಗಳು ನಮಗೆ ತುಂಬ ಉಪಯುಕ್ತವಾಗಿದೆ. ಸೊ ನಾವು ಇದರಲ್ಲಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆನೇ ಅಂತ ತಿಳಿಸಿದ್ದೀರಾ, ತುಂಬ ಸಂತೋಷ. ಬಟ್ ಈ ವಿಷಯದಲ್ಲಿ ನಾವು ಹೇಳೋದಿಷ್ಟೇ, ಆದಷ್ಟು ನೀವು ಸತ್ಯವಂತರಾಗಿರಿ, ಅಂದರೆ ನಿಯರೆಸ್ಟ್ ಆಗಿರಿ, ಸುಳ್ಳು ಹೇಳಬೇಡಿ. ಮತ್ತು ನಿಮಗೆ ಬರ್ತಕ್ಕಂಥ ದಿನಗಳು ಎಷ್ಟೇ ಕಷ್ಟ ಇದ್ರೂ ಎದೆಗುಂದಬೇಡಿ, ಏನಾಗೋದಿಲ್ಲ, ಯಾರೂ ತಪ್ಪು ಮಾಡೋದಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ತಪ್ಪು ಮಾಡಿರೋದನ್ನು ಪುನಃ ಮಾಡಬೇಡಿ ಅಷ್ಟೆ. ಇವತ್ತು ನೀವು ತಪ್ಪು ಮಾಡಿದ್ದೀರಾ, ಸಹಜ, ಅದಕ್ಕೆ ಪಶ್ಚಾತ್ತಾಪನೂ ಪಡಿಸ್ಕೊಂಡಿದ್ದೀರಾ, ಬಟ್ ಮುಂದೆ ಹಾಗೆ ಮಾಡಬೇಡಿ ಅನ್ನೋದೇ ನಮ್ಮ ಒಂದು ಉದ್ದೇಶ ಅಷ್ಟೆ. ಯಾಕಂದರೆ ಶನಿಗೆ ಈ ಸುಳ್ಳು, ಮೋಸ, ದಗ, ವಂಚನೆ ಆಗೋದಿಲ್ಲ. ನೀವು ಇವತ್ತು ಗೆದ್ದಿರ್ಬೋದು, ಆ ಸುಳ್ಳಿನಿಂದ ಗುರುವಿನ ಮೋಸ ಆಗಿರ್ಬೋದು ಅಥವಾ ಇನ್ನೊಬ್ಬರಿಗೆ ಮೋಸ ಮಾಡಿರ್ಬೋದು, ಆದರೆ ಅದು ತಾತ್ಕಾಲಿಕ. ಇವತ್ತಿನ ಜಯ, ನಾಳೆ ಅದೇ ವ್ಯಕ್ತಿಯ ಎದುರಿಗೆ ನೀವು ಓಡಬೇಕು. ಆ ವ್ಯಕ್ತಿಗೆ ಗೊತ್ತಾಗ್ಬಿಡ್ತು ನೀವು ಮೋಸ ಮಾಡಿದ್ದೀರಾ ಅಂತ. ಮುಂದೆ ಅದೇ ವ್ಯಕ್ತಿಯ ಹತ್ತಿರ ನೀವು ಕೈ ಚಾಚಬೇಕು, ಅವಾಗ ಎಲ್ಲೋಗುತ್ತೆ ನಿಮ್ಮ ಒಂದು ಮೋಸದ ಆಟ. ಹಾಗಾಗಿ ಶನಿಗೆ ಇದು ಬೇಕಾಗಿರುತ್ತೆ. ಅವನು ಪ್ರೇರೇಪಿಸ್ತಾನೆ ನಿಮಗೆ. ಕೆಲವೊಮ್ಮೆ ಈ ದುಸ್ಸಾಹಸಕ್ಕೆ ಕೈ ಹಾಕಲಿಕ್ಕೂ ಪ್ರೇರೇಪಿಸ್ಬೋದು, ಬಟ್ ನಿಮ್ಮ ಒಂದು ಆತ್ಮಸಾಕ್ಷಿ ಅಂತ ಇರುತ್ತಲ್ಲ, ಅದಕ್ಕೆ ತಲೆಬಾಗಿ ಆದಷ್ಟು ಎಷ್ಟು ನಿಯರೆಸ್ಟ್ ಆಗಿರುತ್ತೆ ಸತ್ಯವಾಗಿ ಇರೋದನ್ನು ಕಲಿತ್ರೆ ತುಂಬ ಉತ್ತಮ. ಇಲ್ಲದೇ ಇದ್ದರೆ ಈ ಅಷ್ಟಮ ಶನಿ ಇದೆಯಲ್ಲ, ತುಂಬ ಬಿಸಿನೀರಿದ್ದಂಗೆ ತುಂಬ ಕಾಟ ಕೊಡುತ್ತೆ. ಇರಲಿ, ಅದೊಂದು ಭಾಗ, ಮುಂದೆ ಹೋಗೋಣ. ಈ ಒಂದು ನವೆಂಬರ್ ತಿಂಗಳ ವಿಷಯಕ್ಕೆ ಬರೋದಾದರೆ ತುಂಬ ನಿಮಗೆ ಅನುಕೂಲ ಇದೆ. ಒಂದು ಆರ್ಥಿಕ, ಎರಡನೇದು ಸಂಬಂಧ, ಮೂರನೇದು ಖರ್ಚುಗಳು. ನಾವು ಹೇಳಿದ್ದೀವಲ್ಲ, ಆರ್ಥಿಕವಾಗಿ ಸ್ವಲ್ಪ ಬಲಿಷ್ಠರಾಗ್ತೀರಾ, ಅವಕಾಶಗಳು ಬರುವಂಥದ್ದಾಗುತ್ತೆ, ಕೆಲಸ ಸಿಗುವಂಥದ್ದಾಗುತ್ತೆ, ನಿರುದ್ಯೋಗ ಇದ್ದವರಿಗೆ ಕೆಲಸ ಸಿಗುವಂಥದ್ದಾಗುತ್ತೆ, ಇರ್ತಕ್ಕಂಥ ಉದ್ಯೋಗದಾತರಿಗೆ ಒಂದು ರೀತಿ ಎತ್ತರ ಹಂತಕ್ಕೆ ಹೋಗುವಂಥದ್ದಾಗತ್ತೆ, ಬದಲಾವಣೆ ಆಗುವಂಥದ್ದಾಗತ್ತೆ, ಎಕ್ಸ್ಚೇಂಜ್ ಮಾಡುವಂಥದ್ದಾಗತ್ತೆ, ಅಥವಾ ನೀವು ಒಂದು ಊರಿಂದ ಒಂದು ಊರಿಗೆ ಟ್ರಾನ್ಸ್ಫರ್ ಆಗಿ ಹೋಗುವಂಥದ್ದಾಗುತ್ತೆ, ಅಥವಾ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಂಥದ್ದಾಗುತ್ತೆ, ಅಥವಾ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗುವಂಥದ್ದಾಗತ್ತೆ. ಅಂದರೆ ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ವೃತ್ತಿ ಬದುಕಿನಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಅದಲು ಬದಲು ರೀತಿಯಲ್ಲಿ ಆಗುವಂಥದ್ದಾಗುತ್ತೆ. ಈ ನವಂಬರ್ ಒಂದರಿಂದ ಸಾರಿ ನವಂಬರ್ ಒಂದರಿಂದ ಹದಿನೆಂಟನೇ ತಾರೀಕುವರೆಗೂ, ಈ ಹದಿನೆಂಟರವರೆಗೂ ತುಂಬ ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಹೊಸ ಜಾಗ, ಹೊಸ ಕ್ಷೇತ್ರ, ಹೊಸ ಸಂಬಂಧಿಕರು, ಹೊಸ ಸ್ನೇಹಿತರು ಎಲ್ಲರನ್ನು ನೀವು ನೋಡುವಂಥವ್ರಾಗ್ತೀರಾ. ಒಂದು ರೀತಿ ಮನಸ್ಸಿಗೆ ಸಂತೋಷ. ಎಲ್ಲೋ ಹಳೆ ಸಮಸ್ಯೆಗಳು, ಅಯ್ಯಪ್ಪ ಆ ಊರು ನೆನ್ಸ್ಕೊಂಡ್ರೆ ನನಗೆ ಈಗಲೂ ಆಗೋದು ಅನ್ನೋ ಒಂದು ಮನಸ್ಥಿತಿ ದೂರ ಆಗಿ ಹೋಗ್ಬಿಡುತ್ತೆ. ಇರಲಿ, ಇಷ್ಟು ದಿನ ನಿಮ್ಮನ್ನು ಆ ಊರು ಗುರುತಿಸಿದೆ, ಊಟ ಹಾಕಿದೆ, ಆದರೆ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಷ್ಟೆ. ಇನ್ನು ಅದೇ ರೀತಿಯಾಗಿ ಸಂಬಂಧಗಳು ಅಂದರೆ ಮನಸ್ತಾಪಗಳು ಏನಿದ್ವು ಅದು ದೂರ ಆಗೋಗುತ್ತೆ.
ದಾಂಪತ್ಯದಲ್ಲಾಗಿರ್ಬೋದು, ಅಣ್ಣ ತಮ್ಮ, ಅಣ್ಣ ತಂಗಿ, ಅಕ್ಕ ತಂಗಿ, ಯಾವುದೇ ಇರಲಿ, ಅದು ಸ್ವಲ್ಪ ಚೆನ್ನಾಗಿ ಬಾಂಡಿಂಗ್ ರೀತಿಯಲ್ಲಿ ನೀವು ನೀವೇ ತಿದ್ದುಕೊಳ್ಳುವಂಥವ್ರಾಗ್ತೀರಾ, ತಪ್ಪುಗಳನ್ನು ಸರಿಪಡಿಸ್ಕೊಳ್ಳುವಂಥವ್ರಾಗ್ತೀರಾ, ಬೇಡದೇ ಇರೋ ವಿಚಾರಗಳಿಗೆ ಹೋಗದೇ ಇರುವಂಥವ್ರಾಗ್ತೀರಾ, ನೀವಾಗೆ ಸ್ವತಃ ಕಡಿವಾಣ, ರಿಸ್ಟ್ರಿಕ್ಷನ್ ಅಂತೀರಲ್ಲ, ಅದನ್ನು ಹಾಕಿಕೊಳ್ಳುವಂಥವ್ರಾಗ್ತೀರಾ. ನೋ ಎಂಟ್ರಿ ಅನ್ನೋಂಗೆ ನೀವೇ ನೋ ಎಂಟ್ರಿ ಅಷ್ಟೇ, ಲಕ್ಷ್ಮಣ ರೇಖಾ ನೀವೇ ಹಾಕ್ಕೊಂಡ್ಬಿಡ್ತೀರಾ. ಇದರಿಂದ ಏನಾಗುತ್ತಂದರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಫೋಕಸ್ ಹಾಕುವಂಥದ್ದಾಗತ್ತೆ. ಈಗ ಬೇಡದೇ ಇರೋ ವಿಚಾರಕ್ಕೆ ನಾವು ಕೈ ಹಾಕದೇ ಇದ್ದಾಗ ಏನಾಗುತ್ತೆ, ನಮ್ಮ ಕೆಲಸಕ್ಕೆ ನಾವು ಫೋಕಸ್ ಹಾಕಿದಂಗೆ ಅಲ್ಲ. ಸೊ ಹೀಗಾಗಿ ಈ ತಿಂಗಳು ನಿಮಗೆ ಇಪ್ಪತ್ನಾಲ್ಕು ತಾಸು ಕೊಟ್ಟರು ಸಾಲದು. ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ನಿಮ್ಮ ಎಲ್ಲ ಕೆಲಸ ಕೈಂಕರ್ಯಗಳನ್ನು ಮುಗಿಸುವಂಥವ್ರಾಗ್ತೀರಾ. ಇಲ್ಲಿ ಒಂದೊಂದಾಗಿ ತಗೊಳ್ಳೋದ್ಕೊಳ್ಳೋದಾದರೆ ಮನೆಯ ಜವಾಬ್ದಾರಿ ತುಂಬ ನೀಟಾಗಿ ನಿಭಾಯಿಸ್ತೀರಾ. ಎರಡನೇದ್ದು ಆಫೀಸ್ನ ವರ್ಕ್ ಆಗಿರ್ಬೋದು, ತುಂಬ ವ್ಯವಹಾರವಾಗಿ ಮಾಡ್ತೀರಾ. ವ್ಯಾಪಾರದಲ್ಲಿ ತುಂಬ ಅಚ್ಚುಕಟ್ಟಾಗಿ ಕಸ್ಟಮರ್ ಜೊತೆ ಹೇಗೆ ಮಾತಾಡಬೇಕು ಅದೆಲ್ಲವನ್ನು ಈ ತಿಂಗಳು ಕಲಿತೀರಾ, ಅದನ್ನು ತೋರ್ಪಡಿಸ್ಕೊಳ್ತೀರಾ, ವ್ಯವಹರಿಸ್ಕೊಳ್ತೀರಾ, ಉತ್ತಮವಾಗಿ ಏನಂತಾರೆ ಕಮ್ಯುನಿಕೇಷನ್ ಮಾಡುವಂಥವ್ರು ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಒಟ್ಟಿನಲ್ಲಿ ಈ ಒಂದು ತಿಂಗಳು ಓವರಾಲ್ ಆಗಿ ತುಂಬ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಕಳೆದ ಒಂದು ಐದಾರು ತಿಂಗಳು ಬಿಟ್ಟರೆ ಈ ತಿಂಗಳು ತುಂಬ ಬೆಟರ್ ಇದೆ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಪ್ರಯತ್ನ ಮಾಡಿ. ಯಾರ ಕೆಲಸದಲ್ಲಿಲ್ವೋ ಈಗ ನಿಂತ್ರೇ ಪ್ರಯತ್ನ ಮಾಡಿ. ಒಂದು ನವಂಬರ್ ಐದರಿಂದ ಹತ್ತನೇ ತಾರೀಕು ಒಳಗಾಗಿ ನಿಮಗೆ ಕೆಲಸ ಸಿಗುವಂಥದ್ದಾಗುತ್ತೆ. ಏನೂ ಪ್ರಯತ್ನ ಮಾಡದೆ ಎಲ್ಲವೂ ದೈವ ಇಚ್ಛೆ, ಗುರುಗಳು ಹೇಳಿದ್ದಾರೆ ಸಿಗುತ್ತೆ ಅಂತ ಹೇಳಿದರೆ ಆಗದು. ಪ್ರಯತ್ನ ನಿತ್ಯ ನಿರಂತರ ಅನ್ನೋ ಹಂಗೆ ಇರಲೇಬೇಕು. ಈಗ ಹೇಗೆ ಮಳೆ ಬಂದ ನೀರು ಕೊಚ್ಕೊಂಡು ಹೋಗ್ಬಿಡುತ್ತೆ, ಆದರೆ ಅಲ್ಲಿ ಉಳಿಯೋದು ಹಳೆ ನೀರೇ. ಆ ರೀತಿಯಲ್ಲಿ ನೀವು ಸುಮ್ಮನೆ ಕೂತ್ಕೊಂಡ್ರೆ ಏನೂ ಆಗೋದು. ಪ್ರಯತ್ನ ಮಾಡಬೇಕು. ನಿಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮ ಹಳೆಯ ಆಫೀಸೇ ಸಿಗ್ಬೋದು. ಪ್ರಯತ್ನ ಮಾಡದೇ ಇದ್ದರೆ ಏನು ಮಾಡಿಲ್ಲ. ಹಾಗಾಗಿ ಬೇಜಾರು ಮಾಡ್ಕೋಬೇಡಿ, ಪ್ರಯತ್ನ ಮಾಡಿ, ಸಿಗುತ್ತೆ. ಇನ್ನು ಎರಡನೇದು ಮದುವೆ ಯೋಗ. ಹೆಣ್ಣಾಗಿರಲಿ ಗಂಡಾಗಿರಲಿ ಈ ಸಿಂಹರಾಶಿಯವರಿಗೆ ಈಗ ಎಟ್ಲೀಸ್ಟ್ ಈ ತಿಂಗಳಲ್ಲಿ ನಿಶ್ಚಿತಾರ್ಥ ಆದ್ರೂ ಒಂದು ಪಕ್ಕ ಆಗುತ್ತೆ. ಎಂಗೇಜ್ಮೆಂಟ್ ಅಂತೀರಲ್ಲ, ಅದು ಆಗುವಂಥದ್ದಾಗುತ್ತೆ. ಅಥವಾ ದಿಢೀರಾಗಿ ಮದುವೆನೇ ಮುಗಿದೋಗ್ಬಿಡುತ್ತೆ ಶಾಸ್ತ್ರೋಕ್ತವಾಗಿ. ಸಣ್ಣದೊಂದು ದೇವಸ್ಥಾನದಲ್ಲಿ ಸಾಕು ನಾವು ನಾವೇ ಅಂತೇಳಿ ಖರ್ಚುಗಳು. ಯಾಕಂದರೆ ನಿಮಗೀಗ ದುಡ್ಡಿಲ್ಲ, ಸುಮ್ಮನೆ ಯಾಕೆ ದೇವಸ್ಥಾನಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಅಲ್ಲಿ ಎಲ್ಲ ವ್ಯವಸ್ಥೆ ಆಗೋಗ್ಬಿಡ್ತು ಅಂತೇಳಿ ಸಣ್ಣ ಇದರಲ್ಲೇ ಮದುವೆ ಮಾಡ್ಕೊಂಡ್ಬಿಡ್ತೀರ, ಅದು ಸಂತೋಷ. ಇನ್ನು ಮೂರನೇ ವಿಷಯಕ್ಕೆ ಬರೋದಾದರೆ ನಿಮಗೆ ಒಂದು ಸ್ವಲ್ಪ ಪುಣ್ಯಕ್ಷೇತ್ರಗಳ ದರ್ಶನ ಆಗುತ್ತೆ ಮತ್ತು ಕೆಲವು ಸದಸ್ಯರ ಬೆಂಬಲ ಈ ತಿಂಗಳು ನಿಮಗೆ ಸಿಗುವಂಥದ್ದಾಗುತ್ತೆ. ತುಂಬ ಹೆಚ್ಚು ಕಡಿಮೆ ತುಂಬ ದಿನಗಳಾಯಿತು ನಿದ್ದೆ ಮಾಡದೆ, ಈ ತಿಂಗಳಲ್ಲಿ ನಿದ್ದೆನೂ ಸಿಗುತ್ತೆ, ಒಳ್ಳೆಯ ಊಟ ಸಿಗುತ್ತೆ. ಆಮೇಲೆ ನಿಮ್ಮ ಒಂದು ಕೆಲಸಕ್ಕೆ ಒಬ್ಬ ಪ್ರಮುಖವಾದ ವ್ಯಕ್ತಿ ಈ ತಿಂಗಳು ನಿಮಗೆ ಸಹಾಯ ಮಾಡುವಂಥನಾಗ್ತಾನೆ. ಅದು ತುಂಬ ಗಣ್ಯಾತಿ ಗಣ್ಯತಿ ವ್ಯಕ್ತಿ ಅನ್ಬೋದು. ನಿಮ್ಮ ಒಂದು ಸಮಸ್ಯೆಗೆ ಅವರು ಕೈ ಜೋಡಿಸುವಂಥವ್ರಾಗ್ತಾರೆ. ಉದಾಹರಣೆಗೆ ನಿಮಗೆ ಜಾಬ್ ಇಲ್ಲ ಅಂದರೆ ಅವರು ಜಾಬ್ ಎಸ್ಕೊಡ್ತಾರೆ. ಆರ್ಥಿಕ ಸಮಸ್ಯೆ ಅಂದರೆ ಅದಕ್ಕೇನೋ ಒಂದು ಸಹಾಯ ಮಾಡ್ತಾರೆ, ಬ್ಯಾಂಕ್ ಲೋನು, ವೈಯಕ್ತಿಕವಾಗಿ ಸಂಘ ಸಂಸ್ಥೆಗಳಿಂದ ಸಿಗುವಂಥದ್ದಾಗ್ಬೋದು, ಅಥವಾ ಇನ್ನಿತರ ಸರ್ಕಾರ ಸಂಬಂಧಪಟ್ಟಂತೆ ಏನೋ ಒಂದು ಆರ್ಥಿಕ ಸಹಾಯ ನಿಮ್ಗೆ ಅವರಿಂದ ಸಿಗುವಂಥದ್ದು. ಇಲ್ಲ ಮದುವೆ ವಿಷಯವಾಗಿ ಹೆಣ್ಣೋ ಗಂಡೋ ತುಂಬ ಹುಡುಕ್ತಾ ಇದ್ದರೆ ಎಲ್ಲೂ ಸಿಗ್ತಾ ಇರಲಿಲ್ಲ, ಅವರ ಮುಖಾಂತರ ಅದು ಆಗುವಂಥದ್ದಾಗುತ್ತೆ. ಅಂದರೆ ಇಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಒಬ್ಬ ವ್ಯಕ್ತಿ ನಿಮಗೆ ತುಂಬ ಸಹಾಯ ಮಾಡೋನಾಗ್ತಾನೆ. ಮುಂದೆ ಆ ವ್ಯಕ್ತಿ ನಿಮಗೆ ತುಂಬ ಉಪಯೋಗವಾಗ್ತದೆ ಅಂತ ಆಗುತ್ತೆ. ಸೊ ಹಾಗಾಗಿ ಆ ವ್ಯಕ್ತಿಯನ್ನು ಸದಾ ನೀವು ಮರೀಲೇಬೇಡಿ. ಎಷ್ಟು ಸಾಧ್ಯವಾಗುತ್ತೋ ಆ ವ್ಯಕ್ತಿ ಹತ್ರ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದರೂ ವಿಚಾರ ಮಾಡುವಂಥವ್ರು ಆಗ್ತಾರೆ. ಅಂದರೆ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ, ಸುಮ್ಮನೆ ಮಾತಾಡ್ತಾ ಬನ್ನಿ. ಸೊ ಇದರಿಂದ ಅವ್ರಿಗಿಂತ ಅವರಿಂದ ನಿಮಗೆ ತುಂಬ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ ಮತ್ತು ಕೆಲವೊಂದಿಷ್ಟು ಪರಿಹಾರಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ತಿಂಗಳು ಆರೋಗ್ಯದಲ್ಲಿ ಉತ್ತಮವಾಗಿರುತ್ತೆ. ಕೆಲವು ಆರೋಗ್ಯದ ವಿಷಯಕ್ಕೆ ಅನುಗುಣವಾಗಿ ಪದಾರ್ಥಗಳು ತಿನ್ನುವಂಥವ್ರಾಗ್ತೀರ. ಒಂದಿಷ್ಟು ಉತ್ತಮ ಆರೋಗ್ಯವನ್ನು ನೀವು ಪಡೆದುಕೊಳ್ಳುವಂಥವ್ರಾಗ್ತೀರ. ಏನೇ ಈ ಅನಾರೋಗ್ಯದ ಸಮಸ್ಯೆ ಇತ್ತು ಅದು ಈ ತಿಂಗಳಲ್ಲಿ ಕಡಿಮೆಯಾಗುತ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ರೈತಾಪಿ ವರ್ಗದವರಿದ್ದೀರಾ, ಈ ತಿಂಗಳಲ್ಲಿ ಆದಷ್ಟು ನಿಮಗೆ ನೀವು ಬೆಳೆದಿರತಕ್ಕಂತಹ ಬೆಳೆಗೆ ಒಳ್ಳೆಯ ಬೆಲೆ ಬಂದು ಒಂದಿಷ್ಟು ಸಾಲದಿಂದ ಮುಕ್ತಿ ಹೊಂದುತ್ತೀರ ರೈತಾಪಿ ವರ್ಗದವರು. ಸೊ ಅದು ಒಂದು ಭಾರ ನಿಮಗೆ ಈ ತಿಂಗಳು ಕಡಿಮೆ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳಿರೋವರಿಗೆ ಒಳ್ಳೆಯ ವಿದ್ಯೆ ಸಿಗುವಂಥದ್ದಾಗುತ್ತೆ. ನೀವು ಓದುವಂತಹ ಜಾಗ ಒಳ್ಳೆಯ ಒಂದು ಅಟ್ಮಾಸ್ಫಿಯರಿಂದ ಕೂಡಿರುತ್ತೆ, ಒಳ್ಳೆಯ ಮಾರ್ಕ್ಸನ್ನು ಈ ತಿಂಗಳು ತೆಗೆಯುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಉಳಿದಂತೆ ಸಿನಿ ರಂಗ, ಕ್ರೀಡಾ ರಂಗ, ಇತರ ರಂಗಗಳಲ್ಲಿರ್ತಕ್ಕಂಥವರಿಗೆ ಈ ತಿಂಗಳು ಸ್ವಲ್ಪ ಅವಕಾಶ ಕಡಿಮೆ ಇದ್ರೂ ಹಳೆಯ ಅವಕಾಶಗಳನ್ನು ಈ ತಿಂಗಳು ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥವ್ರು ಆಗ್ತೀರ. ಅಂದರೆ ಯಾವಾಗ ಏಪ್ರಿಲಲ್ಲಿ ನೀವು ಬುಕ್ ಮಾಡ್ಕೊಂಡಿರ್ತೀರ, ಈ ತಿಂಗಳಲ್ಲಿ ನಡೀತಾ ಇರೋದು, ಬಟ್ ಆಲ್ರೆಡಿ ಪೇಮೆಂಟ್ ಬಂದಾಗಿದೆ, ನೀವು ತಿಂದು ಬಿಟ್ಟಿದ್ದೀರ, ಬಟ್ ಕೆಲಸ ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಚೆನ್ನಾಗಿದೆ. ಆ ನಿಮ್ಮ ಒಂದು ಇಷ್ಟವಾದ ದೇವತೆಯನ್ನು, ದೇವರನ್ನು ನೆನೀರಿ, ಸೇವೆ ಮಾಡಿಸಿ, ಒಳ್ಳೆಯದಾಗುತ್ತೆ ಅಂತ ನಾನು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕಾರ್ತಿಕ ಮಾಸ ಶಿವನ ದರ್ಶನ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದರಿಂದ ನಿಮಗೆ ಧೈರ್ಯ, ಶಕ್ತಿ, ಬುದ್ಧಿ ಎಲ್ಲವೂ ದಯಪಾಲಿಸ್ತಾನೆ ಅಂತಲೇ ಹೇಳ್ಬೋದು.
ಇನ್ನು ಸ್ತೋತ್ರಾದಿಗಳು ಬರೋದಾದರೆ ಮಹಾಮೃತ್ಯುಂಜಯ ಜಪವನ್ನು ನಿತ್ಯ ಪಠನೆ ಮಾಡಿ, ಅದೇ ರೀತಿಯಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ. ಇದರಿಂದ ನಿಮಗೆ ಒಂದಿಷ್ಟು ಧೈರ್ಯದ ಜೊತೆಗೆ ಒಂದು ರೀತಿ ಉತ್ತಮವಾಗಿ ಆಲೋಚನೆ ಮಾಡುವಂಥ ಶಕ್ತಿಯನ್ನು ಆ ಸೂರ್ಯದೇವರು ದಯಪಾಲಿಸ್ತಾನೆ ಅಂತಲೇ ಹೇಳ್ಬೋದು. ಇದಾಗಿತ್ತು ನವೆಂಬರ್ ಮಾಸದ ಮಾಸಿಕ ಭವಿಷ್ಯ ಸಿಂಹರಾಶಿಯವರು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಈ ನಮ್ಮ S S P YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಪ್ರೇಕ್ಷೆ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.